ನನ್ನ ಹೆಸರು UM Prabhu Swamy ಅಂತೇಳಿ. ನಮ್ಮ ಗ್ರಾಮ ಉಡಿಗಾಲ, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ. ನಾವು ಸುಮಾರು ನೂರಾರು ವರ್ಷಗಳಿಂದ ನಮ್ಮ ತಂದೆ ನಮ್ಮ ತಾತನ ಕಾಲದಿಂದ ಕೂಡ ವ್ಯವಸಾಯ ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ಭಾಳ ವರ್ಷಗಳಿಂದ ನೀರನ್ನು ಲೇಬರಿಂದ ನೀರು ಹಾಯಿಸಿ, ಮಳೆ ಸಾಕಷ್ಟು ಮಳೆ ಇದ್ದದ್ರಿಂದ ಬೋರ್ವೆಲ್ಗಳೇ ಇಲ್ಲದೇ ಬರೀ ಬಾವಿ ನೀರಲ್ಲೂ ಕೂಡ ನಾವು ವ್ಯವಸಾಯ ಮಾಡಿರ್ತಕ್ಕಂಥದ್ದು ನನ್ನ ನೆನಪಿದೆ. ಅನಂತರ ಕಾಲಕ್ರಮೇಣ ಮಳೆ ಭಾಳ ಕಡಿಮೆ ಆದ ಕಾರಣ ನಂತರ ದಿನಗಳಲ್ಲಿ ನಾವು ಬೋರ್ವೆಲ್ಲನ್ನು ತೆಗೆಸಿ ಒಂದು ಕಡೆ ನೀರನ್ನು ಹಾಯಿಸುವಂಥ ವಿಧಾನದಲ್ಲಿ ನಾವು ವ್ಯವಸಾಯನ ಮಾಡ್ಕೊಂಡು ಬಂದಿದ್ದೇವೆ. ಅನಂತರ ಇನ್ನೂ ಹೆಚ್ಚು ಮಳೆ ಕಡಿಮೆ ಆದಾಗ ನಾವು ಯಾವ ರೀತಿ ಮಾಡಬೇಕಾಗ್ತದೆ ಅಂತೇಳಿ ತೀರ್ಮಾನ ತಗೊಂಡಾಗ ಡ್ರಿಪ್ ಇರಿಗೇಷನ್ ಅಂತ ಬಂತು. ಆವಾಗ ಡ್ರಿಪ್ ಇರಿಗೇಷನ್ ಕೂಡ ಸುಮಾರು 7-8 ವಾಲ್ಗಳು, 15, 20, 30 ವಾಲ್ಗಳ ಮುಖಾಂತರ ನಾವು ನೀರನ್ನು ಹಾಯಿಸ್ತಾ ಇದ್ವಿ. ಅದು ಲೇಬರು ಒಂದು ಸಾರಿ ಒಂದು ಕಡೆ ಓಪನ್ ಮಾಡೋದು, ಅಥವಾ ಒಂದು ಸಾರಿ ಒಡೆದೋಗೋದು, ಅಥವಾ ಅವನು ಸರಿಯಾಗಿ ಅದನ್ನು ಆಪ್ರೇಟ್ ಮಾಡದೇ ಇರ್ತಕ್ಕಂಥದ್ದು, ಅಥವಾ ಎರಡೂ ಗೇಟ್ಗಳನ್ನು ಕ್ಲೋಸ್ ಮಾಡಿ ಅದು ಡ್ಯಾಮೇಜ್ ಆಗ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿ ಒಂದು ಕಡೆ ಫಸಲು ಚೆನ್ನಾಗ್ತಿತ್ತು, ಇನ್ನೊಂದು ಕಡೆ ಫಸಲು ಶ್ರೇಷ್ಠವಾಗಿ ಸಂಪೂರ್ಣವಾಗಿ ಬರೋವಂಥದ್ದು ನಾವು ಬರದೇ ಇರತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಹಾಗಾಗಿ ಕಾಲಕ್ರಮೇಣ ಟೆಕ್ನಾಲಜಿ ಇಂಪ್ರೂವ್ ಆದಮೇಲೆ ನಂತರ ದಿನಗಳಲ್ಲಿ ನಾವು ಏನು ಮಾಡ್ಬೋದು ಅಂತಕ್ಕಂಥ ವಿಚಾರ ನಾವು ಯೋಚನೆ ಮಾಡುವಂಥ ಹಂತದಲ್ಲಿ ನನಗೆ ಒಂದು Mobitech ಅಂತೇಳಿ ಒಂದು ನನಗೆ ಕಂಪನಿಯವರು ಕಾಂಟ್ಯಾಕ್ಟ್ ಮಾಡಿದ್ರು. ಅದಾದ ನಂತರ ನನಗೆ ಅದರಲ್ಲಿ ಫಸ್ಟು ಹೇಗಪ್ಪ ಇವ್ರು ಮಾಡ್ತಾರೆ, ನಂಬಿಕೆ ಬೇಕಲ್ಲ ಅಂತಕ್ಕಂಥ ಒಂದು ವಿಚಾರ ಯೋಚನೆ ಮಾಡುವಾಗ ಕೆಲವು ಯೂಟ್ಯೂಬ್ಗಳಲ್ಲಿ ಕೆಲವು ನಾನು ನೋಡಿದ್ದೆ. ಆದಮೇಲೆ ನಾವೇ ಮಾಡೋಣ ಪ್ರಾಕ್ಟಿಕಲ್ ಆಗಿ ಅಂತೇಳಿ ಅವ್ರು ಅಪ್ರೋಚ್ ಮಾಡಿದ ತಕ್ಷಣ ಅವರು ಬಂದರು. ಈಗಾಗಲೇ ಸುಮಾರು 30 ಎಕರೆನ ಈಗಾಗಲೇ ಅವರು ಆಟೋಮೇಷನ್ ಮಾಡಿದ್ದಾರೆ. ಅದರಲ್ಲಿ ನಿಜ ಕೂಡ ಭಾಳ ಅನುಕೂಲ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದು ಹೇಗಿದೆ ಅಂತಂದರೆ, ನಾವು ಬೆಂಗಳೂರಲ್ಲೇ ಇರಲಿ ಅಥವಾ ಅಮೇರಿಕಾದಲ್ಲೇ ಇರಲಿ, ಎಲ್ಲೇ ಇರಲಿ, ನಮ್ಮ ಮೊಬೈಲ್ ಮುಖಾಂತರ ನಾವು ನೋಡೋದೇ ಆದರೆ ಅಲ್ಲಿ ಎಲೆಕ್ಟ್ರಿಸಿಟಿ ಎಷ್ಟು ಬರ್ತಾ ಇದೆ, ಯಾವ ವಾಲಲ್ಲಿ ನೀರು ಹೋಗ್ತಾ ಇದೆ, ಯಾವ ಲೇಬರ್ ಇಲ್ಲದೆ ಕೂಡ ಸುಮಾರು 9-10 ವಾಲ್ಗೆ ತಾನೇ ಆಟೋಮೆಟಿಕ್ಕಾಗಿ ಟೈಮ್ ಪ್ರಕಾರ ಒಂದು ಟೈಮು, ಈಗ ಒಂದು ವಾಲ್ಗೆ 1 ಅವರ್ ಅಂತ ಯೋಚನೆ ಮಾಡಿದ್ರೆ, ಹಾಗೆಯೇ ಇನ್ನೊಂದು ವಾಲ್ಗೆ ಎಲ್ಲೋ ಟೈಲ್ಯಾಂಡಲ್ಲಿ ಇರ್ತದೆ, ಅದಕ್ಕೆ ಜಾಸ್ತಿ ಬೇಕಾಗ್ತದೆ, ಅವಾಗ 2 ಅವರ್ಸ್ ಅಂತ ಇಡ್ತೇವೆ. ಇನ್ನೊಂದು ದೊಡ್ಡ ವಾಲ್ ಇರ್ತದೆ, ಎಕರೆ ಜಾಸ್ತಿ ಇರ್ತದೆ, ಅದಕ್ಕೆ ಒಂದು 3 ಅವರ್ಸ್ ಅಂತ ಬೇಕಾಗ್ತದೆ. ಹಾಗೆ ನಾವು ಮಾಡಿದ್ದೇವೆ. ನಾವು ಎಲ್ಲಿ ಟೈಲ್ಯಾಂಡ್ ಇದೆ ಅಲ್ಲಿ 1 ಅವರ್, ಎಲ್ಲಿ ಕಡಿಮೆ ಸಂಖ್ಯೆ ಇದೆ ಅದರಲ್ಲಿ 1 ಅವರ್, ಎಲ್ಲಿ ಜಾಸ್ತಿ ಸಂಖ್ಯೆ ಪ್ಲಾಂಟ್ಸ್ ಇದೆ ಅಲ್ಲಿ 3 ಅವರ್ಸ್. ಆ ಥರ ಮಾಡೋದ್ರಿಂದ ಸರಿಸಮಾನವಾಗಿ ಕ್ರಾಪ್ಗಳು ಬರ್ತಾ ಇದೆ. ಭಾಳ ಈಸಿಯಾಗಿದೆ ವ್ಯವಸಾಯ. ನಿಜವೂ ಕೂಡ ಮೊದಲಿಗಿಂತ ನಾವು ಭಾಳ ನೆಮ್ಮದಿಯ ಒಂದು ಬದುಕನ್ನು ಶ್ರಮ ಇಲ್ಲದೇನೆ ಈ Mobitech ಇಂದ ನಮಗೆ ಅನುಕೂಲ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇಷ್ಟು ನಾನು ಸಂಪೂರ್ಣವಾಗಿ ಹೇಳಲಿಕ್ಕೆ ನಿಮಗೆ ಇಚ್ಛೆ ಪಡ್ತೇನೆ. ಹಾಗೆಯೇ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಲೇಬರ್ಗಿಂತ ಹೆಚ್ಚಾಗಿ ಸಂಪೂರ್ಣವಾಗಿ ಸರಿಸಮಾನವಾಗಿ ಆ ಪ್ಲ್ಯಾಂಟು, ಕೊನೆ ಪ್ಲ್ಯಾಂಟು ಮತ್ತು ಕೆಳಗಡೆ ಇರ್ತಕ್ಕಂಥ ಪ್ಲ್ಯಾಂಟು ಒಂದೇ ಸಮಕ್ಕೆ ಅದು ಕ್ರಾಪ್ ಬರಬೇಕು ಅಂದರೆ ನೀವು ಆಟೋಮೇಷನ್ನ ಮಾಡೋದ್ರಿಂದ ತುಂಬ ಅನುಕೂಲ ಆಗ್ತದೆ. ದಯಮಾಡಿ ರೈತರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಅದರಲ್ಲಿ ಅನುಕೂಲ ಇದೆ, ನಿಮ್ಗೆ ಶ್ರಮ ಕಡಿಮೆ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.